ನಾವು ಸಣ್ಣ ಪುಟ್ಟದೇನೋ ಅಲ್ಲಿ ಇಲ್ಲಿ ಡಿಸ್ಕಸ್ ಮಾಡ್ಬೋದು ನಮ್ಮವರು. ನಮಗಿಂತ ಭಾಳ ಕೆಟ್ಟ ಪರಿಸ್ಥಿತಿಲಿ ಇರ್ತಕ್ಕಂಥದ್ದು ಬಿಜೆಪಿ ಪಕ್ಷದ ಆಂತರಿಕವಾದಂಥ ವಿಚಾರ, ಕೆಟ್ಟ ಪರಿಸ್ಥಿತಿಲಿ ಇರ್ತಕ್ಕಂಥದ್ದು. ನಮ್ಮ ಅಶೋಕು ಅಶ್ವತ್ಥನಾರಾಯಣ ಚೆನ್ನಾಗವ್ರ, ಅಶೋಕು ವಿಜಯೇಂದ್ರ ಚೆನ್ನಾಗವ್ರ, ಬಸವರಾಜ ಬೊಮ್ಮಾಯಿ ವಿಜಯೇಂದ್ರ ಚೆನ್ನಾಗವ್ರ? ಒಬ್ರಿಗೊಬ್ರಿಗೆ ಅವರಲ್ಲೇ ದೊಡ್ಡ ಇದು ನಡೀತದೆ. ನಮ್ಮಲ್ಲಿ ಒಂದು ಕಡೆ ಕೂರ್ತೀವಿ, ಕಾಫಿ ಕುಡಿತೀವಿ, ತಿಂಡಿ ತಿಂತೀವಿ, ಚೆನ್ನಾಗಿದ್ದೀವಿ, ಮಾತಾಡ್ಕೊಂಡು ಹೋಗ್ತೀವಿ. ಅವ್ರು ಇವ್ರು ಹೇಳಿದಾಗ ಮಾತನಾಡಿದಾಗ ಬಾಯಿ ತಪ್ಪೇನಾರ ಅಂದರೆ ಅದನ್ನೇ ಒಂದು ನ್ಯೂಸ್ ಆಗುತ್ತೆ ಅಷ್ಟೆ. ಬಟ್ ನಮಗೆ ಬಿಜೆಪಿ ಕಂಪೇರ್ ಮಾಡೋದಾದರೆ ನಮ್ಮ ಪಕ್ಷದಲ್ಲಿ ಆಂತರಿಕವಾದಂಥ ಕಿತ್ತಾಟ ಹೆಚ್ಚಿಗೆ ಇಲ್ಲ. ನಮ್ಮಲ್ಲಿ ರೀಶಫಲ್ ಇದೆ, ರೀಶಫಲ್ ಮಾಡ್ತೀನಿ ಅಂತ ಹೇಳಿದರೆ ರೀಶಫಲ್ ಮಾಡ್ತಾರೆ. ಸೊ ನಾಯಕತ್ವ ಬದಲಾವಣೆ ಏನಿದ್ರೂ ರಾಹುಲ್ ಗಾಂಧಿಯವರು, ಖರ್ಗೆಯವರು, ವೇಣುಗೋಪಾಲು, ಸುರ್ಜೇವಾಲ ಅವರೇ ತೀರ್ಮಾನ ಮಾಡಬೇಕು, ಅದು ಅವ್ರಿಗೆ ಬಿಟ್ಟಿದ್ದು. ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಇಬ್ಬರೂ ನಾಯಕತ್ವದ ಬಗ್ಗೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿದ್ದಾರೆ, ಅದನ್ನು follow ಮಾಡ್ತಾರೆ.